ಅಲ್ಲಿ ಫುಲ್ಲು ಬೇಕಾ? ಇದು ಫುಲ್ಲು ಬೇಕಾ?
ಹೆಂಗೆ?
ನೀರ್ ಕಡೆನೇ ಕೊಡವ್ರ ಅಜ್ಜಿ ಕೈ ಕೊಡು. ತಣ್ಣಗಿದೆಯಾ? ಕೋಲ್ಡ್ ಇದೆಯಾ?
ನೋಡಲ್ಲಿ.
ತೆಗೀರಿ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಹೀಗೆ. ಯಾವ್ದಾಗುತ್ತೆ? ಹಾಕೋ ಚಿನ್ನಿಗೆ ಟೋಪಿ ನೋಡೋಣ, ಯಾವ ಥರ ಹಾಕ್ತೀಯ? ಹಾಕು, ಹಾಕ್ ನೋಡೋಣ. ಆ ಥರದ್ದೊಂದು ತಗೊಂಬಂದಿದ್ದೆ ಅವತ್ತು, ಅಲ್ಲೇ ಸೇರ್ಕೊಂಡ್ಬಿಡ್ತು. ಆ ಥರ. ಸೂಪರ್ ಸೂಪರ್ ಚಿನ್ನಿ ಬಂಗಾರಿ. ಹಾಯ್, ಸೂಪರ್ ಕಡ್ದಿ ಕಣಪ್ಪ. ಸೂಪರ್ ಆಗಿದೆ ಚಿನ್ನ ಗುಂಡದು. ನೋಡು, ನೋಡ್ಕೊಳೋದು ನೋಡು. ಎಷ್ಟಂತೆ?
ಒಂದು ಯಾವ್ದನ ತಗೊಳ್ರಿ, ಟೈಮ್ ಆಗುತ್ತೆ.
ಇರು, ಇದು ನೋಡ್ತೀನಿ. ಚಿನ್ನಿ, ಇಲ್ಲ ನೋಡು.
ಏ, ಈಗಳ ಬಂಗಾರು.
ಚಿನ್ನಿ ಪರಿಚಯ.
ಏ ಬ್ಯಾಡ, ಸುಮ್ಮನೆ.
ಸುಮ್ಮನೆ ಇರ್ಲಿ.
ಅವೇನು ಹಾಕ್ತೀರ ಸುಮ್ಮನೆ?
ಇಲ್ಲಿ ಇಲ್ಲಿ ಚಿನ್ನಿ ಬಂಗಾರ ಇಲ್ಲಿ.
ನೋಡು.
ಈಗಳ.
ಹುಡುಗರ್ಗಾದ್ರೆ ಏನು ಕೊಡ್ಸಲ್ಲ, ಹುಡುಗಿಗಾದ್ರೆ ಎಲ್ಲ ಕೊಡಿಸ್ಬೇಕು ನೋಡು.
I.
ನಮ್ಮ ಮನೆಯವ್ರಿಗೆ ಅಭ್ಯಾಸ ಇದೆ. Super super super.
Super ಆಗೈತೆ ಕಣ.
ಸೂಪರ್.
ಸೂಪರ್ ಆಗೈತೆ.
ಚಿಕ್ಕದು.
ಹಾಕು.
ಚಿನ್ನಿ.
ಕೊಡ್ತೀನಿ ಇರಿ.
ಒಂದು ಯಾವ್ದನ ತಗೊಳ್ರಿ, ಟೈಮ್ ಆಗುತ್ತೆ.
ಇರು, ಇದು ನೋಡ್ತೀನಿ. ಚಿನ್ನಿ, ಇಲ್ಲ ನೋಡು.
ಏ, ಈಗಳ ಬಂಗಾರು.
ಚಿನ್ನಿ ಪರಿಚಯ.
ಏ ಬ್ಯಾಡ, ಸುಮ್ಮನೆ.
ಸುಮ್ಮನೆ ಇರ್ಲಿ.
ಅವೇನು ಹಾಕ್ತೀರ ಸುಮ್ಮನೆ?
ಇಲ್ಲಿ ಇಲ್ಲಿ ಚಿನ್ನಿ ಬಂಗಾರ ಇಲ್ಲಿ.
ನೋಡು.
ಈಗಳ.
ಹುಡುಗರ್ಗಾದ್ರೆ ಏನು ಕೊಡ್ಸಲ್ಲ, ಹುಡುಗಿಗಾದ್ರೆ ಎಲ್ಲ ಕೊಡಿಸ್ಬೇಕು ನೋಡು.
I.
ನಮ್ಮ ಮನೆಯವ್ರಿಗೆ ಅಭ್ಯಾಸ ಇದೆ. Super super super.
Super ಆಗೈತೆ ಕಣ.
ಸೂಪರ್.
ಸೂಪರ್ ಆಗೈತೆ.